Records, records, records. RCB don't like it. RCB avoid, but records likes RCB. RCB can't avoid.
ಈ ಜಗ ಎದುರಾದರೂ RCB ನಾವು ಬಿಡುವುದಿಲ್ಲ.
ನಮಸ್ಕಾರ ರೀ, ನಾ ಜಗ್ಗು ಮೈಲಾರ್ ರೀ. ಇವತ್ತಿನ ಮ್ಯಾಚಿನ ಬಗ್ಗೆ ಹೇಳ್ಬೇಕಂದ್ರ RCB record RCB ಇಂದ ಮುರ್ಯಾಕ್ ಸಾಧ್ಯ. RCB ಇಂದನ ಮುರಿತೈತಿ, RCBನ ಮುರಿತೈತಿ. ಇವತ್ತಿನ 288 ರನ್ ಹೊಡೆಸ್ಕೊಂಡ್ರಿ ನಮ್ ಬೌಲರ್ಸ್ಗಳು. RCB ಹೇಳ್ಬೇಕಂದ್ರ ಬೌಲರ್ಸ್ಗಳು ಅಗತ್ಯನ ಇಲ್ರಿ. ಆ RCBಗೆ ಬೌಲರ್ಸ್ಗಳು ಅಗತ್ಯನ ಇಲ್ಲ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್, ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
11 ಮಂದಿ ಬ್ಯಾಟ್ಸ್ಮನ್ ಆಡಿಸ್ಬಿಟ್ಟು ಬಿಡ್ಬೇಕ. 11 ಮಂದಿನೂ ಬ್ಯಾಟಿಂಗ್ ಆಡಿಸಿ ಸೆಕೆಂಡ್ ಇದ್ರೊಳಗ್ ಬಿಟ್ಟ ಬಿಡೋದು ಅವ್ರನ್ನ. ಹಂಗ 11 ಮಂದಿನೂ ಬ್ಯಾಟಿಂಗ್ ಎಲ್ಲ ಏನಪ್ಪಾ ಬರ್ತೈತೆ, ಹಂಗ 11 ಮಂದಿನ ಒಂದ್ 300 400 ರನ್ ಹೊಡೆದ ಕಸ ಆಮೇಲೆ ಬ್ಯಾಟ್ಸ್ಮನ್ ಕಡೆಯಿಂದನ ಬೌಲಿಂಗ್ ಮಾಡಿಸಿ ಬಿಡುದು. ಮತ್ತೇನೈತಿ ಇನ್ನೇನು? ಬೌಲರ್ಸ್ ಮೆಚ್ಚಬೇಕ, ಮೆಚ್ಚಬೇಕ, ಮೆಚ್ಚಬೇಕ. ಏನ್ ಮಾಡಿದ್ರು ಮೆಚ್ಚಬೇಕ ಅವ್ರನ್ನ. ನಮ್ ಬೌಲರ್ಸ್ ಅಂದ್ರ ಬೆಂಕಿ ಅವ್ರ. RCB, ನಮ್ಮ RCB, ನಮ್ಮ RCB, ನಮ್ಮ RCB. ಏನ್ ಮಾಡೋದ, ನಮ್ಮ RCB ಅಷ್ಟ. ಬೌಲರ್ಸ್ ಬಗ್ಗೆ ಪದಾನ ಸಾಲತ್ತಿಲ್ಲ. ಇದ ಲಕ್ ಅನ್ಬೇಕು ಏನ, ಅನ್ಲಕ್ ಅನ್ಬೇಕು ಏನ, ಬೌಲರ್ಸ್ ಹೋದ ಮಿಸ್ಟೇಕ್ ಅನ್ಬೇಕು ಏನ, ಏನ್ ಮಾಡೋದು? ನಮ್ ಬೌಲರ್ಸ್ ಎಂತ ಬೌಲರ್ಸ್ ಅಂದ್ರು ಎಮ್ಮೆ ಕಲ್ಲು ಹೋಗದಂಗ್ ಮಾಡ್ತಾರ, ರನ್ ಕೊಡ್ತಾರ. ನಮ್ ಹೈದರಾಬಾದ್ ಟೀಮ್ನಾರ್ದ 288 ರನ್ ಹೊಡಿತಾರ, ಅವ್ರ ರೆಕಾರ್ಡ್ಸ್ ಅವ್ರ ಮುರಿತಾರ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಇನ್ನೇನ್ ಹೇಳ್ಬೇಕ, ನಮ್ದ್ 262ರ ಮಟ ಬಂದ್ರ ಬಡ ಬಡ ವಿಕೆಟ್ ಹೋಗ್ಬಿಟ್ರ ನಡುವಿನಾರ. ನಮ್ DK Sab ಒಬ್ಬ ಸೆಲ್ಯೂಟ್ ಪಾ ನಮ್ DK ಸಾಬಗ. ಫ್ಯಾಫ್ ಡುಪ್ಲೆಸಿ, ವಿರಾಟ್ ಕೊಹ್ಲಿ ಮೂರ ಮಂದಿ ಆಡ್ಯಾರ ನೋಡ್ರಿ ಇವತ್ತು. ಹೌದಾ, ಅನ್ಲಕ್ಕಿ ಪರ್ಸನ್ ಅವ ಯಾವ ಲೇ ಸೌರಭ್ ಚೌಹಾನ್. ಸೌರಭ್ ಚೌಹಾನ್ ಬಂದ ಹೋದ ಅಂತ ಹೋದ. ನಮ್ಮ will Jacks ಅವ್ರ ನಿಂತ ಆಡ್ತಾರ ಹಂಗಾರ ಅಂತ ಮಾಡ್ರ will Jacks ಅವ್ರ ರನ್ ಔಟ್ ಆಗಿ ಹೋದ್ರ. ಇರ್ಲಿ, ಏನ್ ಮಾಡಕ್ ಆಗುಲ್ಲ. ನಮ್ಮ RCB ಅಂದ್ರನ ಬೆಂಕಿ ಇದ್ದಂಗ ಇದ. ಇದೊಂಥರ ವರ್ಷ ಒಂದೊಂದ್ ಏನಾರ ರೆಕಾರ್ಡ್ ಬರೀತಿರ್ತತಿ. ಈ ವರ್ಷ ನೋಡ ಎಂತ ಮ್ಯಾಚ್, ಏಳು ಮ್ಯಾಚ್ನ್ಯಾಗ ಆರ್ ಮ್ಯಾಚ್ ಗೆದ್ದ ಅವನು ಅಲ್ಟಿಮೇಟ್ ರೆಕಾರ್ಡ್ ಮಾಡೈತಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್?
ಏಳು ಮ್ಯಾಚ್ನ್ಯಾಗ ಆರು ಮ್ಯಾಚ್ ಗೆದ್ದ ಅವನು ಅಲ್ಟಿಮೇಟ್ ರೆಕಾರ್ಡ್ ಮಾಡೈತಿ.
ಇದು ಒಂಥರ ರೆಕಾರ್ಡ. ನಮ್ಮ RCB record ಬರೀದ್ರದಾಗ ನಂಬರ್ 1 ಇದೆ. ನಮ್ಮ RCB, ನಮ್ಮ RCB ಅನ್ಕೊಂತನ 17 ವರ್ಷ ಕರೆದಿವಿ. ಇನ್ನೊಂದ್ ವರ್ಷ ಕಾಯೋನು, ಅದ್ರಾಗೇನು?
ಇದು ಆಕ್ಚುಲಿ ಚೆನ್ನಾಗಿರೋದು.
11 ವರ್ಷ ನಮ್ಮ RCB ಅಂತ ಕರ್ದವಿ, ಇದೊಂದ್ ವರ್ಷ ನಮ್ಮ RCB. ನಮ್ಮ RCBನ ಇದೊಂದ್ ವರ್ಷ ಅಲ್ಲ, 60 ವರ್ಷ ಹೋದ್ರು ನಮ್ಮ RCBನ, ಸೋತ್ರು ಗೆದ್ರು RCBನ. ಯಾಕಂದ್ರ ಪಕ್ಕ RCB.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ನಮ್ಮ ಟಾಪ್ ಡುಪ್ಲೆಸಿ ಅವರ ಟಾಸ್ ಗೆದ್ದ ಬೌಲಿಂಗ್ ಆಯ್ಕೆ ಮಾಡ್ಕೊಂಡ್ರ ಫಸ್ಟ್. ಆಮೇಲೆ ನಮಗ ಬೌಲಿಂಗ್ ಬಿತ್ತಪ್ಪ ಅಂದ್ರ ನಮಗ್ ಕಂಟ್ರೋಲ್ ಮಾಡಕ್ ಆಗುಲ್ಲ ಅಂತ ಬೌಲಿಂಗ್ ಆಯ್ಕೆ ಮಾಡ್ಕೊಂಡ್ರ ಕಂಟ್ರೋಲ್ ಮಾಡಕ್ ಆಗುದಲ್ಲ. ಫಸ್ಟ್ ಒಂದು 300 ರನ್ ಕೊಟ್ಟು ಬಿಟ್ರಿ ನಮ್ಮವ್ರ, ನಮ್ಮ ಬೌಲರ್ಸ್ಗಳ. 288 ರನ್ ಕೊಟ್ರ. ಹೊಡೆದ್ರ ಕ್ಲಾಸನ್ನ ಯಾರು ಇನ್ನೊಬ್ಬ ಓಪನರ್ ಬರ್ತಾನ, ಟ್ರಾವಿಸ್ ಹೆಡ್ ಅಂತೂ ಅಲ್ಟಿಮೇಟ್ 41 ಬಾಲಿಗೆ 100 ಏನೋ ಮಾಡ್ಕೊಂಡ ಅವ. ಟ್ರಾವಿಸ್ ಹೆಡ್ ಆಸ್ಟ್ರೇಲಿಯಾ ನಮ್ಮ ಮ್ಯಾಕ್ಸ್ವೆಲ್ ಅವರ ಪಾರ್ಟ್ನರ್.
ಯಾರೇ ಚಪ್ಪಾರ್ ನನ್ನ ಮಕ್ಕಳು?
ಇರ್ಲಿ, ಏನ್ ಮಾಡಕ್ಕಾಗಲ್ಲ. ಮೊನ್ನೆ ಮ್ಯಾಚ್ ಒಳಗ ನಮ್ಮ ಮ್ಯಾಕ್ಸ್ವೆಲ್ ಅವ್ರ ಇಂಜುರಿ ಆಗಿ ಈ ಸಲ ಫರ್ಗ್ಯೂಸನ್ ಬಂದಿದ್ರ, ಫರ್ಗ್ಯೂಸನ್ ಅವ್ರ ಆಟ ಅವ್ರ ಆಡ್ರಿ ಪಾಪ, ಏನ್ ಮಾಡಕ್ಕಾಗಲ್ಲ. 2 ವಿಕೆಟ್ ತೆಗದ್ರ ಫಸ್ಟ್ನೇ ಮ್ಯಾಚ್ ಒಳಗ 2 ವಿಕೆಟ್ ತೆಗದ್ರ ನಮ್ಮ ಫರ್ಗ್ಯೂಸನ್ ಅವ್ರ ಮ್ಯಾಚ್ ಬೇಕು ಅವ್ರನ್ನು. ರೇಸ್ ಪ್ಲೇಯರ್ 1 ವಿಕೆಟ್ ತಕೊಂಡ್ರ ಏನ್ ಮಾಡಕ್ಕಾಗಲ್ಲ. ಬೌಲರ್ಸ್ ಅಂದ್ರ ನಮ್ಮ ಬೆಂಕಿ ಇದ್ದಂಗ ಅವ್ರ. ಅದ್ರಾಗ ನಮ್ಮ ಬ್ಯಾಟ್ಸ್ಮನ್ ಬಗ್ಗೆ ಅಂತೂ ಹೇಳಾಕೊಲ್ಲ. ನಮ್ಮ ಬ್ಯಾಟ್ಸ್ಮನ್ಗಳು ಅಲ್ಟಿಮೇಟ್ ಆಟ ಆಡ್ತಾರ. ಬ್ಯಾಟ್ಸ್ಮನ್ಗಳು ಅಂದ್ರೆ ಏನು, ನಮ್ಮ ಫ್ಯಾಫ್ ಡುಪ್ಲೆಸಿ ಒಬ್ರು, ವಿರಾಟ್ ಕೊಹ್ಲಿ ಒಬ್ರು, DK ಒಬ್ರು, ಮುಗ್ದು ಹೋತ. ನಡುವಿನ ಸೌರಭ್ ಚೌಹಾನ, will Jacks, ಯಾರು ಇನ್ನೊಬ್ರು ಯಾರೋ ಬಂದ್ರಲ್ಲ ನಡುಕ್ ಮಣಿಪಾಲ್ ಲೊಮ್ರವ್ರ ಕೈ ಕೊಟ್ರು. ಹಂಗಾರ ನಮ್ DK ಒಬ್ರು, DK Sab ಮಾತ್ರ ultimate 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 DK Sab.
ಬಂದ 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 ನೋಡು DK ಸಾಹೇಬ ನೋಡ್ತಾ.
DK ಬಗ್ಗೆ ಹೇಳ್ಬೇಕಂದ್ರ ಏನು ಸಾಲುದಿಲ್ಲ. ಇರ್ಲಿ, ಏನ್ ಮಾಡಕ್ಕಾಗಲ್ಲ. ಮತ್ತೇನ್ ಹಂಗ ಅನ್ಕೊಂತಾನ. ಆ 7 ಮ್ಯಾಚ್ ಒಳಗ 6 ಮ್ಯಾಚ್ ಸೋತೀವಿ, ಇನ್ನ 7 ಮ್ಯಾಚ್ ಅದಾವಲ್ಲ, ಯಾಕೆ ತಲಿ ಕೆಡ್ಸ್ಕೋದ್ಯಾಕ? 7 ಕೆಳು ಗೆದ್ರಾತು, 8 ಮ್ಯಾಚ್ ಗೆದ್ರ ಮತ್ತೇನ 7 ಕೆಳು ಫುಲ್ ಲೀಡ್ನ್ಯಾಗ ಗೆದ್ರ ನಮ್ದ ಆಟ, ಮತ್ತೇನ ಮುಗಿದ್ ಹೋತ. 11 ಮಂದಿ ಬ್ಯಾಟ್ಸ್ಮನ್ ಆಡಿಸ್ತಾ ಈ ಸಲ ನೋಡಂತ್ರ ಬೇಕಾರ 11 ಮಂದಿನ ಬ್ಯಾಟ್ಸ್ಮನ್ ಆಡಿಸಿ ಒಂದ್ 400 ರನ್ ಹೊಡೆದ ಹಿಂದಾಡಿ ಅವ್ರನ್ನ ಅವ್ರ ಕಡೆಯಿಂದ ಬೌಲಿಂಗ್ ಮಾಡಿಸ್ಬಿಡುದು, ಬ್ಯಾಟ್ಸ್ಮನ್ ಕಡೆಯಿಂದ ಬೌಲಿಂಗ್ ಮಾಡಿಸಿ ಮತ್ತೇನ್ ಬಳ ಬಳ ಹೊಡ್ಕೋತ ಅಂತ ಬಿಟ್ಟು ಬಿಡೋದು, ಮತ್ತೇನ್ ಮಾಡೋದೈತೆ.
ಅಲ್ಟಿ.
RCB ಅಂದ್ರನ ಒಂಥರ ಇದ ಕ್ರೇಜ್ ಇದ್ದಂಗ ಇದ. ಇರ್ಲಿ, ಏನ್ ಮಾಡಕ್ಕಾಗಲ್ಲ. ಇನ್ನ ಏನ್ ಹೇಳುದು, ನಮ್ಮ ವಿರಾಟ್ ಕೊಹ್ಲಿ, ಫ್ಯಾಫ್ ಡುಪ್ಲೆಸಿ ಅವರು ಓಪನಿಂಗ್ ಬಂದು ಓಪನಿಂಗ್ ಅಂತೂ ಅಲ್ಟಿಮೇಟ್ ಆಟ ಆಡ್ರಿ ಇಬ್ರು ಕೂಡ. ಇಬ್ರು ಕೂಡ ಮ್ಯಾಚ್ ಅವ್ರ ಇಬ್ರು ನಡು ಬಂದಾರ ಏನೋ ಒಂದ್ 10-20 ರನ್ ಹೊಡೆದೋಗಿದ್ರೆ ಏನ್ ಬಾಳ ರನ್ ಇಲ್ಲೇ ಸೋತಿಲ್ಲ, ಒಂದ್ 25 ರನ್ ಇಲ್ಲೇ ಸೋತವೆ. ಅದ 25 ರನ್ ಸೌರಭ್ ಚೌಹಾನ್ ಆಗ್ಲಿ, ಮಣಿಪಾಲ್ ಲೊಮ್ರೋರ್ ಆಗ್ಲಿ, will ಜಾಕ್ಸರ್ ಆಗ್ಲಿ, 3 ಮಂದ್ಯಾಗ ಒಬ್ರು ಹೊಡೆದಿದ್ರು ಒಂದ್ ಕ್ರೇಜ್ ಇರ್ತೈತಿ ನಮಗೂ. ಏನ್ ಮಾಡಕ್ಕಾಗಲ್ಲ, ನಮ್ಮ RCBದ ಲಕ್ ಇಲ್ಲ ಅಷ್ಟ. ಅದ್ರಾಗು 262ರ ಮಟ ಚೇಂಜ್ ಮಾಡ್ಯಾರಂದ್ರ ಗುಡ್. ನಮ್ ಬ್ಯಾಟಿಂಗ್ ಲೈನ್ ಅಪ್ ಮಾತ್ರ ಮ್ಯಾಚ್ ಬೇಕ, ಬೆಂಕಿ ಬಿರುಗಾಳಿದ್ದಂಗ.
ಹೇಳ್ರಪ್ಪ, ಹೇಳ್ರು.
ಸೋತ್ರು ಗೆದ್ರು ನಾವ್ ಹೇಳೋದೊಂದ, ಈ ಸಲ ಕಪ್ ನಮ್ದ. ಜೈ RCB, ಜೈ RCB.
Your attention, please. Here we meet once again.